ಒಂದ್ ರೌಂಡ್ ಸುತ್ತಾಕ್ಬಿಟ್ರಿ, ಹೆಂಗಿದೆ ರೆಸ್ಪಾನ್ಸ್?
ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ನಿನ್ನೆ ಬೆಳಗಾವಿ ಗ್ರಾಮೀಣದಲ್ಲಿ ಮಾಡಿದ್ವಿ, ಮೊನ್ನೆ ಸವದತ್ತಿಯಲ್ಲಿ ಮಾಡಿದ್ವಿ, ಇವತ್ತು ಬೆಳಗಾವಿ ದಕ್ಷಿಣದಲ್ಲಿದೆ, ನಾಳೆ ಬೈಲಹೊಂಗಲದಲ್ಲಿದೆ. ಎಲ್ಲ ಕಡೆ ಅಭೂತಪೂರ್ಣವಾದಂಥ ವಿಶ್ವಾಸ ಮತ್ತು ಪ್ರೀತಿಯನ್ನ ಜನ ವ್ಯಕ್ತಪಡಿಸ್ತಾ ಇದ್ದಾರೆ ಕಾಂಗ್ರೆಸ್ಗೆ.
ಮೇಡಮ್, ಗೋಕಾಕ್ ಅರಭಾವಿಲಿ ಯಾವ ರೀತಿ?
ಗೋಕಾಕ್ ಅರಬಾವಿನಲ್ಲಿ ಈ ಸಾರಿ ನಿಮಗೆಲ್ಲ ಒಂದು ಸರ್ಪ್ರೈಸ್ ರಿಸಲ್ಟ್ ಬರುತ್ತೆ. ಬಹಳಷ್ಟು ಜನ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರವನ್ನ, ನಮ್ಮ ಕಾರ್ಯಕ್ರಮಗಳನ್ನ ಜನ ಒಪ್ಕೊಂಡಿದ್ದಾರೆ. ಬಹಳ ಒಳ್ಳೆ ರೀತಿಯಾದಂಥ ರಿಸಲ್ಟ್ ಬರುತ್ತೆ.
ಈ ಮೋದಿ ವೇವ್ ಮೋದಿ ವೇವ್ ಅಂತ ಚಾಲೂ ಮಾಡಿದ್ದಾರೆ. ಸೊ ಅದು ಎಷ್ಟರ ಮಟ್ಟಿಗೆ ಗ್ಯಾರಂಟಿ ಮುಂದೆ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ?
ಮೋದಿ ನೋಡಿ ಓಟ್ ಹಾಕಿ, ಸ್ಥಳೀಯ ಅಭ್ಯರ್ಥಿಗಳನ್ನು ನೋಡಬೇಡಿ.
ನೋಡಿ, ನಾನು ಅದ್ರ ಬಗ್ಗೆ ಮಾತನಾಡೋದಿಲ್ಲ. ಹತ್ತು ವರ್ಷ ಆಯಿತು ಸರ್ಕಾರ ಆಯಿತು. ಹತ್ತು ವರ್ಷದಲ್ಲಿ ಈ ಭಾಗದ ಸಂಸದರು ಏನ್ ಮಾಡಿದ್ರು, ಅವರ ಒಂದು ಹೆಸರನ್ನ ಇಟ್ಕೊಂಡು ಹೇಳಿ ಆರಿಸಿ ಬಂದಂತ ಇಪ್ಪತ್ತೈದು ವರ್ಷ ಆಯಿತು. ಸರ್ಕಾರ ಬಂದು ಹತ್ತು ವರ್ಷ ಆಯಿತು, ಸಂಸದರಿದ್ದು ಇಪ್ಪತ್ತೈದು ವರ್ಷ ಆಯಿತು. ಸೊ ಇಂಥ ಒಂದು ಸಂದರ್ಭದಲ್ಲಿ ತಮ್ಮ ಜವಾಬ್ದಾರಿಯನ್ನ ಏನ್ ಮೆರೆದಿದ್ದಾರೆ? ಮೋದಿ ಅವರನ್ನ ಹೆಸರನ್ನ ತೋರಿಸಿ ಇಲ್ಲಿವರೆಗೆ ಆರಿಸಿ ಬಂದಿದ್ದಾರೆ. ಬಟ್ ಮೋದಿ ಅವರ ಎದುರುಗಡೆ ಹೋಗಿ ಬೆಳಗಾವಿನಲ್ಲಿ ಇಷ್ಟೊಂದು ಫ್ಲಡ್ ಇಫೆಕ್ಟ್ ಆಯ್ತು, ಭವಿಷ್ಯತ್ನಲ್ಲಿನೂ ಇಲ್ಲ, ಇತಿಹಾಸದಲ್ಲೂ ಇಲ್ಲ. ಅಷ್ಟು ದೊಡ್ಡ ಫ್ಲಡ್ ಆದಾಗ ಏನಾದ್ರೂ ಫ್ಲಡ್ಗೆ ರಿಲೀಸ್ ಮಾಡಿಸಿದ್ರ, ಏನಾದ್ರೂ ಪರಿಹಾರ ಹಣವನ್ನ ರಿಲೀಸ್ ಮಾಡಿಸಿದ್ರ, ಯಾರಾದ್ರೂ ಒಬ್ರು ಬಾಯಿ ತೆಗೆದು ಹೇಳಿದ್ರ ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ನಲ್ಲಿ ಇಷ್ಟೊಂದು ಭೀಕರವಾದಂತ ಫ್ಲಡ್ ಬಂದಿದೆ ಅಂತ ಏನಾದ್ರೂ ಧ್ವನಿಯನ್ನ ತೆಗೆದ್ರ? ಜೊತೆಯಲ್ಲಿ ಬರಗಾಲ, ಈಗ ಪ್ರಸ್ತುತ ಬರಗಾಲ ಇದೆ, ಈ ಬರಗಾಲಕ್ಕೆ ರೈತರಿಗೆ ಏನಾದ್ರೂ ಪರಿಹಾರ ಕೊಡಿ ಅಂತ ಮೋದಿಯವರನ್ನ ತೋರಿಸಿ ಓಟ್ ತಗೊಳ್ಳಿ. ಆದ್ರೆ ಮೂಕರಾಗಿ, ಕಿವುಡ್ರಾಗಿ, ಕುರುಡರಾಗಿ ಇರುವಂತ ಒಬ್ಬ ಸಂಸದರು ನಮಗ್ ಬೇಕಾ?
ಅಲ್ಲ, ಪ್ರತಿಯೊಂದು ಕ್ಷೇತ್ರಕ್ಕೂ ಮೋದಿನ ಕೇಳೋದ ನಾವು ಏನು ಇದು ಸಮಸ್ಯೆ ಬಂದ ಅಂತೇಳಿ.
ಈಗ ಜನ ತಿಳುವಳಿಕೆ ಬಂದಿದೆ ಜನರಿಗೆ. ಯಾಕಂತಂದ್ರೆ ಸ್ಥಳೀಯವಾಗಿ ಸಮಸ್ಯೆಗಳನ್ನ ಅಥವಾ ಸ್ಥಳೀಯ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ಬೇಕಂತಂದ್ರೆ ಅವರು ಬಂದು ಇಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ಥಳೀಯ ಸಂಸದರಿಗೆ ಇಚ್ಛಾಶಕ್ತಿ ಇರಬೇಕು, ತನ್ನ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತೀನಿ ಅನ್ನುವಂತ ಒಂದು ಭರವಸೆಯನ್ನ ಜನರಲ್ಲಿ ಮೂಡಿಸ್ಬೇಕು. ಸೊ ಅದನ್ನೆಲ್ಲ ಜನ ಇವತ್ತು ನೋಡ್ತಾ ಇದ್ದಾರೆ. ಬರೀ ಆ ಒಂದೇ ವೇವ್ ಅಲ್ಲ, ಕಾಂಗ್ರೆಸ್ ಪಕ್ಷದ ಏನು ಭರವಸೆಯ ಬೆಳಕು ಐದು ಗ್ಯಾರಂಟಿ ಅಂತ ಹೇಳ್ತೀವಿ, ಅದನ್ನು ಕೂಡ ಇವತ್ತು ಜನ ತುಲನೆ ಮಾಡ್ತಾ ಇದ್ದಾರೆ. ಅವರು ಗ್ಯಾರಂಟಿ ಅಂತ ಹೇಳ್ತಾರೆ, ಅವ್ರು ಏನ್ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಪಕ್ಷ ಏನ್ ಮಾಡ್ತಾ ಇದೆ ಅನ್ನೋದನ್ನ ತುಲನೆ ಮಾಡ್ತಾರೆ.
ಜಗದೀಶ್ ಶೆಟ್ಟರ್ ಅವರು ಹೇಳ್ತಾ ಇದ್ದಾರೆ, ಬೆಳಗಾವಿ ನನ್ನ ಕರ್ಮಭೂಮಿ.
ನೋಡಿ, ಆರು ಸಾರಿ ಅಲ್ಲಿ ಎಂ ಎಲ್ ಎ ಆಗಿ ಆರಿಸಿ ಬಂದಿದ್ದಾರೆ ಹುಬ್ಳಿ ಸೆಂಟ್ರಲ್ ಕ್ಷೇತ್ರದಲ್ಲಿ. ಆರು ಸಾರಿ ಮತ್ತೆ ಬಿಟ್ಕೊಟ್ಟು ಇದು ನನ್ನ ಕರ್ಮಭೂಮಿ ಅಂತ ಹೇಳಿದ್ರೆ ಬೆಳಗಾವಿ ಅವರೇನು ಅಷ್ಟು ಮುಗ್ಧ ಅಂತ ತಿಳ್ಕೊಂಡಿದಾರ? ಇವ್ರು ಎಲ್ಲೋ ಬಂದು ಏನೋ ಆಗಿ ನನ್ನ ಕರ್ಮಭೂಮಿ ಇದು, ಇವತ್ತಿನಿಂದ ನನ್ನಿದೆ ಅಂತ. ಅವ್ರ ಮನೆ ಅಡ್ರೆಸ್ ಕೇಳಿ ಮೊದಲು, ಕರ್ಮಭೂಮಿ ಅನ್ನೋದಕ್ಕೆ ಅವ್ರ ಮನೆ ಅಡ್ರೆಸ್ ಕೇಳಿ, ಎಲ್ಲಿದೆ ಅಡ್ರೆಸ್ಸು, ಆಮೇಲೆ ಕರ್ಮಭೂಮಿ ಅಂತ ಹೇಳಿ.
ಮೇಡಮ್, Mangala Angadi ಅವರು ಹೇಳ್ತಾರೆ, ಪಕ್ಷ ಮೊದಲು ಆಮೇಲೆ ಕುಟುಂಬ ಅಂತೇಳಿ.
ಹಾಗಾದ್ರೆ ಪಕ್ಷದಲ್ಲಿ ಇಷ್ಟೊಂದು ಜನ ಟಿಕೆಟ್ ಆಕಾಂಕ್ಷಿಗಳಾಗಿದ್ರು, ಅವ್ರ ತರುವಾಯ ಪಕ್ಷ ಅವ್ರಿಗೆ ಯಾರಿಗಾದ್ರೂ ಬೆಳಗಾವಿ ಲೋಕಲೈಟ್ಗೆ ಯಾರಿಗಾದ್ರೂ ಒಬ್ಬರನ್ನ ಸಹೋದರಿ ಮಂಗಳ ಅಂಗಡಿ ಅವರು ಸಪೋರ್ಟ್ ಮಾಡಬಹುದಾಗಿತ್ತಲ್ಲ. ಕುಟುಂಬ ನೆಕ್ಸ್ಟ್ ಅಂತ ಹೇಳಿ ಕುಟುಂಬ ಸದಸ್ಯರಾದಂತ ಬೀಗರಾದಂತ ಶೆಟ್ಟರ್ಗೆ ಯಾಕೆ ಸಪೋರ್ಟ್ ಮಾಡಿದ್ರು? ಅವರ ಪಕ್ಷದಲ್ಲಿ ಎಷ್ಟೋ ಜನ ಆಕಾಂಕ್ಷಿಗಳಿದ್ರಲ್ಲ, ಬಹಳಷ್ಟು ಕೆಲಸನೂ ಮಾಡಿದ್ರು ಎರಡು ವರ್ಷದಿಂದ. ಸೊ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಮಂಗಳ ಅಂಗಡಿಯವರು ಹೇಳ್ತಾ ಇರುವಂತ ಮಾತಿಗೆ ನಾನು ಶಬಾಷ್ ಅಂತ ಇದ್ದೆ. ಇವತ್ತು ಅವರು ಈ ಹೇಳುವಂತ ಮಾತೇನಿದೆಯಲ್ಲ, ಇದು ಜನರ ದಿಕ್ಕನ್ನ ತಪ್ಪಿಸ್ಲಿಕ್ಕೆ ಹೊರತಾಗಿ ಹೇಳ್ತಾ ಇದ್ದಾರೆ ಪಕ್ಷ ಮೊದಲು ಪಕ್ಷ ಮೊದಲು ಪಕ್ಷ ಮೊದಲು ಅಂತಂದ್ರೆ ಸಾಮಾನ್ಯ ಕಾರ್ಯಕರ್ತರನ್ನ ಕೊಡಬಹುದಾಗಿತ್ತಲ್ಲ. ಸುಮ್ಮನೆ ಇದೆಲ್ಲ ನಾಟಕ.
ಅಲ್ಲ ಮೇಡಮ್, ಮೊದಲು ಡಿಮ್ಯಾಂಡ್ ಮಾಡಿದ್ದು ನಮ್ಮ ಕುಟುಂಬಕ್ಕೆ ಕೊಡಿ ಅಂತ ಮೊದಲು
ಪಂಚಮಸಾಲಿ
ಲಿಂಗಾಯತ್ ಮತಗಳನ್ನು ಸೆಳೆಯೋದಕ್ಕೆ
ಹೈಕಮಾಂಡ್ ಡಿಮ್ಯಾಂಡ್ ಮಾಡಿದ್ರು. ಈಗ ಬೀಗರ್ ಕೊಟ್ಟರು, ಈಗ ಬೀಗರ್ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದಾರೆ.
ಅದು ನಿಜ,
ಸರಿ ಮೇಡಮ್,
ಮೇಡಮ್, ಈಗ
ಖಂಡಿತ ಸತ್ಯ ಅಲ್ಲ ಅದು.
ಮೇಡಮ್
ಇದು ನಾನು ಹೇಳ್ತಾ ಇಲ್ಲ, ಇಡೀ ಬೆಳಗಾವಿ ಜಿಲ್ಲೆಯ ಜನ ಇದನ್ನ ಹೇಳ್ತಾ ಇದ್ದಾರೆ.
ಮೇಡಮ್ ಈಗ Mangala Angadi ಇನ್ನೊಂದು ಮಾತು ಹೇಳಿರುವಂತದ್ದು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವ ಸ್ಥಾನಕ್ಕೆ ಗೌರವ ತರುವಂತಹ ಮಾತುಗಳನ್ನ ಆಡಬೇಕು. ಸಚಿವರು ಇಲ್ಲೂ ಕೂಡ ಸಾಕಷ್ಟು ಹಿರಿಯರಿದ್ದಾರೆ ಬೆಳಗಾವಿಯಲ್ಲಿ, ಆದರೂ ಕೂಡ ಅವರಿಗೆ ತಪ್ಪಿಸಿ ತಾವು ಸಚಿವರಾದ್ರು ಅನ್ನುವಂಥದ್ದು ಪ್ರೆಸ್ ನೋಟ್ ಕೊಟ್ಟಿರುವಂತ.
ಮೊದಲನೇದಾಗಿ ಮಂಗಳಾಕ ಅಂಗಡಿಯವರು, ಅವರು ನನಕಿನ್ನ ವಯಸ್ಸಿನಲ್ಲಿ ಹಿರಿಯರು, ಆದರೆ ಅವ್ರಿಗೆ ರಾಜಕೀಯ ಅನುಭವ ಬಹಳ ಕಡಿಮೆ ಪಾಪ. ಆ ಸುರೇಶ್ ಅಣ್ಣ ಅಂಗಡಿಯವರು ದಿವಂಗತ ಆದ ಮೇಲೆ ಮಂಗಳ ಅಂಗಡಿಯವರು ಬೈ ಇಲೆಕ್ಷನಲ್ಲಿ ನಿಂತು ಮೂರು ಸಾವಿರ ಓಟ್ನಿಂದ ಗೆದ್ದು ಬಂದಂಥವ್ರು, ಅನುಭವ ಸ್ವಲ್ಪ ಕಡಿಮೆ. ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೇನೆ, ನಾನು ಅವ್ರ ಬಗ್ಗೆ ಒಂದು ಸಿಂಪತಿ ಯಾಕೆ ಆಗ್ತಾ ಇದೆ ಅಂತಂದ್ರೆ, ಸೆಂಟ್ರಲ್ ಲೆವೆಲ್ನಲ್ಲಿ ಮೋದಿಯವರು ಮಹಿಳಾ ಮೀಸಲಾತಿ ಬಗ್ಗೆ ಮಾತನಾಡ್ತಾರೆ, ಮಹಿಳೆಯರಿಗೆ ಮೀಸಲಾತಿ ಮೂವತ್ಮೂರು ಪರ್ಸೆಂಟು ಅದು ಇದು ಅಂತ ಮಾತನಾಡ್ತಾರೆ. ಅಂಥದ್ರಲ್ಲಿ ಸುಮಲತಾಗೂ ಅಲ್ಲಿ ಟಿಕೆಟ್ ಕೊಡಲಿಲ್ಲ, ಇಲ್ಲಿ ಮಂಗಳ ಅಂಗಡಿಯವ್ರಿಗೂ ಟಿಕೆಟ್ ಕೊಡಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಜನಾನೇ ಹೇಳ್ತಾ ಇದ್ದಾರೆ, ಬೀಗರಿಗೆ ಕೊಟ್ಟಿದ್ರೆ ಇನ್ನೂ ಇದಾಗಿರೋದು, ಬೀಗರ ಟಿಕೆಟ್ನ ತಪ್ಪಿಸಿದ್ದಾರೆ ಶೆಟ್ರು ಅಂತ ಜನ ಹೇಳ್ತಾ ಇದ್ರು, ಇದು ನಾನು ಹೇಳ್ತಾ ಇಲ್ಲ. ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಇವತ್ತು ಬೆಳಗ್ಗೆ ನಾನು ಪೇಪರ್ನಲ್ಲಿ ನೋಡಿದೆ, ಅದಕ್ಕೆ ಅವ್ರಿಗೆ ಅನುಭವ ಕಡಿಮೆ ಅಂತ ಹೇಳೋದು, ಪಾಪ ಮುಗ್ಧರಿದ್ದಾರೆ. ನಾನು ಎರಡನೇ ಬಾರಿ ಶಾಸಕಿಯಾಗಿ ಆರಿಸಿ ಬಂದ್ಮೇಲೆ ನಮ್ದೊಂದು ಸಂಪ್ರದಾಯ ಇದೆ ಕರ್ನಾಟಕ ರಾಜ್ಯದಲ್ಲಿ, ಒಬ್ಬರಿಗೋ ಇಬ್ಬರಿಗೋ ಮಹಿಳಾ ಮಂತ್ರಿಯನ್ನ ಮಾಡ್ತಾರೆ, ಒಂದು ಕೋಟಾ ಅಂತ ಇರುತ್ತೆ, ಮಹಿಳೆಯರನ್ನ ಕೋಟಾದಲ್ಲಿ ಫಿಕ್ಸ್ ಮಾಡಿ ಒಂದು ಕೋಟಾ ಅಂತ ಇರುತ್ತೆ. ಎರಡನೇ ಬಾರಿ ಆರಿಸಿ ಬಂದ ನಂತರದ್ರಲ್ಲಿ ಬರೀ ನಾನು ಮತ್ತೆ ರೂಪ ರೂಪಾ ಶಶಿಧರ್ ಅವರು, ಮುನಿಯಪ್ಪ ಅವರ ಮಗಳು, ಇಬ್ಬರೇ ಎರಡನೇ ಬಾರಿ ಆರಿಸಿ ಬಂದಿದ್ರಲ್ಲಿ. ಸೊ ಇಬ್ಬರಲ್ಲಿ ಅವ್ರ ತಂದೆಯವ್ರನ್ನ ಮಂತ್ರಿ ಮಾಡಿದ್ರು, ಮಹಿಳಾ ಕೋಟಾದಲ್ಲಿ ನನ್ನನ್ನ ಮಂತ್ರಿ ಮಾಡಿದ್ರು. ಇದು ಮಂಗಳ ಅಕ್ಕ ಅವ್ರಿಗೆ ಇದು ಗೊತ್ತಾಗ್ಲಿಲ್ಲ, ಯಾರೋ ಹೇಳಿದ್ದನ್ನ ಬರ್ದು ಕೊಟ್ಟಿರೋದನ್ನ ಅವರು ಪ್ರೆಸ್ ನೋಟ್ ಕಳಿಸಿದ್ದಾರೆ ಅಂತ ನನ್ಗನ್ಸಿಕೆ.
ಈವರೆಗೂ ಸೈಲೆಂಟ್ ಇದ್ದವ್ರು ಬೀಗರ್ ಒತ್ತಡಕ್ಕೆ ಈ ರೀತಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಪಾಪ ಏನು ಮಾಡಕ್ಕಾಗಲ್ಲ, ಅವ್ರ ಬಗ್ಗೆ ನನ್ಗೆ ಮರಗ್ ಬರುತ್ತೆ.
ಮೇಡಮ್ ಈಗ ಚಿಕ್ಕೋಡಿಗೆ ಯಾವಾಗ ಹೋಗ್ತೀರಿ?
ಮೇಡಮ್ ಈಗ ಮೇಡಮ್ ಈಗ ಮೇಡಮ್ ಈಗ ಒಂದ್
ತಾವು ಚಿಕ್ಕೋಡಿ ಇನ್ಚಾರ್ಜ್ ಇದ್ದೀರಿ.
ನಾಳೆ
ಸೆಕೆಂಡ್ ಮೇಡಮ್, ಈಗ ಲಿಂಗಾಯತ್ ಮತಗಳನ್ನು ಸೆಳೆಯೋದು
ಚಿಕ್ಕೋಡಿಲಿ ಯಾವ ರೀತಿ ಅಲ್ಲಿ
ನಾಳೆ ಚಿಕ್ಕೋಡಿಗೆ ಹೋಗ್ತಾ ಇದ್ದೇನೆ.
ಲಿಂಗಾಯತ್ ಮತಗಳನ್ನು ಸೆಳೆಯೋದಕ್ಕೆ ಪಂಚಮಸಾಲಿ ಮತಗಳನ್ನು ಸೆಳೆಯೋದಕ್ಕಾಗಿ ಅವರು ಸ್ವಾಮೀಜಿ ಅವರು ಭೇಟಿಯಾಗಿದ್ದಾರೆ.
ಮೇಡಮ್ ಈಗ
ಮಠ ಮಠ
ತಾವು ಭೇಟಿಯಾಗಿದ್ದೀರಿ
ನಿರ್ಣಾಯಕ ಮತಗಳು ಇರ್ತಕ್ಕಂಥ.
ಓಡಾಡ್ತಾ ಇದ್ದಾರೆ
ಪಂಚಮಸಾಲಿ ಟು ಎ ಮೀಸಲಾತಿಯನ್ನ ಕ್ಯಾಬಿನೆಟ್ನಲ್ಲಿ ವಿರೋಧ ಮಾಡಿ, ಪಂಚಮಸಾಲಿಗಳಿಗೆ ಟು ಎ ಕೊಡಲೇಬಾರದು ಅಂತ ಕ್ಯಾಬಿನೆಟ್ನಲ್ಲಿ ವಿರೋಧ ಮಾಡಿದಂಥ ಶೆಟ್ಟರ್ ಸಾಹೇಬ್ರು ಇಡೀ ನಮ್ಮ ಪಂಚಮಸಾಲಿ ಸಮುದಾಯಕ್ಕೆ ಗೊತ್ತಿದೆ. ಈಗ ಹೋಗಿ ಗುರುಗಳ ಆಶೀರ್ವಾದ ತಗೊಂಡಿದ್ದಾರೆ ಅಂದ್ರೆ ಇಲೆಕ್ಷನ್ ಪ್ರಕ್ರಿಯೆಯಲ್ಲಿ ಎಲ್ಲರೂ ಎಲ್ಲ ಗುರುಗಳ ಹತ್ರ ಹೋಗಿ ಆಶೀರ್ವಾದ ತಗೊಂಡಿದ್ದಾರೆ. ಆದ್ರೆ ಸಮಾಜಕ್ಕೆ ಗೊತ್ತಿದೆ ಯಾರು ಸಮಾಜದ ಮೀಸಲಾತಿಯಲ್ಲಿ ಹೋರಾಟ ಮಾಡಿದ್ರು, ಯಾರು ಸಮಾಜಕ್ಕೆ ಮೀಸಲಾತಿ ಕೊಡಬಾರ್ದು ಅಂತ ಕ್ಯಾಬಿನೆಟ್ನಲ್ಲಿ ಜಗಳ ಮಾಡಿದ್ರು, ಇದು ಸಮಾಜಕ್ಕೆ ಗೊತ್ತಿದೆ.
ಮೇಡಮ್, ಈಗ ಒಂದ್ ಕಡೆ ಎಂ ಎ ಎಸ್, ಇನ್ನೊಂದ್ ಕಡೆ ನಿಮ್ಮ ಪಂಚಮಸಾಲಿ ಸಮುದಾಯದ ಇನ್ನೊಬ್ಬ ಯುವ ನಾಯಕ ಇಲ್ಲ ಸ್ಪರ್ಧೆ ಮಾಡ್ತೀವಿ ಅಂತ ಮುಂದೆ ಬರ್ತಾ ಇದ್ದಾರೆ. ಸೊ ಅದು ಈ ಚುನಾವಣೆ ಮೇಲೆ ಹೇಗೆ ಎಫೆಕ್ಟ್ ಆಗ್ತದೆ ಎರಡು?
ನೋಡಿ, ಈಗ ಎಂ ಎಸ್ ಬಗ್ಗೆ ಮಾತನಾಡೋದು ಅದು ಸರಿ ಅಲ್ಲ. ಅದು ಚುನಾವಣೆ ಮೇಲೆ ಏನು ಇಫೆಕ್ಟ್ ಆಗುತ್ತೋ ಬಿಡುತ್ತೋ ಅದು ಅವರ ಪಕ್ಷಕ್ಕೆ ಸಂಬಂಧ, ಅದು ಅವರ ಮೂವ್ಮೆಂಟ್, ಅದೊಂದು ಅದು ಪಕ್ಷ ಅಲ್ಲ, ಅದೊಂದು ಮೂವ್ಮೆಂಟ್. ಎಂ ಎಸ್ ಅಂದ್ರೆ ಅದೊಂದು ಮೂವ್ಮೆಂಟು. ಅದ್ರ ಬಗ್ಗೆ ನಾವು ಚಿಂತನೆ ಆಗಲಿ ಚಿಂತೆ ಆಗಲಿ ಮಾಡುವಂಥ ಪರಿಸ್ಥಿತಿ ನಮಗಿಲ್ಲ. ಏಳನೇ ತಾರೀಕು ಚುನಾವಣೆ ಇದೆ, ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಇದೆ. ಚಿಕ್ಕೋಡಿ ಪಾರ್ಲಿಮೆಂಟ್ನಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರು, ಬೆಳಗಾವಿ ಪಾರ್ಲಿಮೆಂಟ್ನಿಂದ ಮೃಣಾಲ್ ಹೆಬ್ಬಾಳ್ಕರ್ ಅವರು ಅವತ್ತು ವಿಜಯ ಪತಾಕೆ ಹಾರಿಸೋದು. ಅದೊಂದೇ ನಮ್ಮ ಚಿಂತನೆ, ಅದೊಂದೇ ನಮ್ಮ ಗುರಿ. Thank you.
madam. ಒಂದು ಕೊನೆಯದಾಗಿ ಮೃಣಾಲ್ ಹೆಬ್ಬಾಳ್ಕರ್ ಅವರಿಗೆ ವೋಟ್ ಹಾಕ್ಬೇಕಂತಂದ್ರೆ ಏನ್ ಕಾರಣಕ್ಕೆ ಹಾಕ್ಬೇಕು?
ಮೃಣಾಲಣ್ಣ ಹೆಬ್ಬಾಳ್ಕರ್ ಅವರಿಗೆ, ಲಕ್ಷ್ಮಿ ಅಕ್ಕ ಹೆಬ್ಬಾಳ್ಕರ್ ಅವರಿಗೆ.
ಸ್ಥಳೀಯ ಯುವಕ ಇದ್ದಾನೆ, ಕಲ್ತಂತವನಿದ್ದಾನೆ, ಬೆಳಗಾವಿಯ ಮಣ್ಣಿನ ಮಗ ಇದ್ದಾನೆ. ಹೊರಗಿನವರು ಬೇಡ, ಬೆಳಗಾವಿನಲ್ಲಿ ಎಲ್ಲರೂ ಸಮರ್ಥರಿದ್ದಾರೆ. ಬೆಳಗಾವಿಯ ಹುಡುಗನಿಗೆ, ಮನೆ ಮಗನಿಗೆ ಆಶೀರ್ವಾದ ಮಾಡಿ ಅಂತ.